ಇದು ಧಾರವಾಡವನ್ನು ತಲ್ಲಣಗೊಳಿಸಿರುವ ಪ್ರೇಮ್ ಕಹಾನಿಯ ಹಿಂದಿನ ರಕ್ತಸಿಕ್ತ ರಿಯಲ್ ಸ್ಟೋರಿ. ಪ್ರೀತಿ ಉಳಿಸಿಕೊಳ್ಳಲು ಮಾಡಿದ ವ್ಯವಹಾರವನ್ನು ಉಳಿಸಿಕೊಳ್ಳದೆ ಮತ್ತೊಂದು ಬೆಸುಗೆಯ ದಿನವೇ ಕೈಕೊಳ ಹಾಕಿಸಿಕೊಂಡ ಮತ್ಸರ ಬೆರೆಸಿದ ಪ್ರೇಮ್ ಕಹಾನಿಯ ಹತ್ಯೆಯ ಸ್ಟೋರಿ ಇದು Karnataka voice ಡಾಟ್ ಕಾಮ್ನಲ್ಲಿ ಮಾತ್ರ. ಹೌದು, ಈ ಮಾಹಿತಿಯನ್ನು ಉಳಿದವರು ಕಾಪಿ ಮಾಡಬೇಕಷ್ಟೆ. ನಿಜ, ನಾನು ನಿಮಗೆ ಕೊಡುತ್ತಿರುವ ಈ ವಿಷಯ ಕೇಳಿದರೆ ದಂಗಾಗಿ ಬಿಡ್ತೀರಿ. ಇಲ್ಲಿದೆ ನೋಡಿ ಎಕ್ಸ್ಕ್ಲೂಸಿವ್ ಮಾಹಿತಿ. ಧಾರವಾಡದ ಓಂ ನಗರದಲ್ಲಿ ನಡೆದ ನಿವೃತ್ತ ಶಿಕ್ಷಕಿಯ ಕೊಲೆ ಹಿಂದೆ ಹಣಕಾಸಿನ ವ್ಯವಹಾರ ಇತ್ತು ಎಂಬುದು ಎಲ್ಲರೂ ತಿಳಿದುಕೊಂಡಿದ್ದು, ಸ್ವತಃ ಪೊಲೀಸ್ ಕಮಿಷನರ್ ರೇಣುಕಾ ಸುಕುಮಾರ್ ಅವರು ಕೂಡ ಅದನ್ನೇ ಹೇಳಿದ್ದಾರೆ. ಒಂದ್ಸಲ ಕೇಳಿಬಿಡಿ.
ಈಕೆ she's a retired government teacher actually. ಇವರದು ಸುಮಾರು ಜನರ ಹತ್ರ ಫೈನಾನ್ಷಿಯಲ್ ವ್ಯವಹಾರ ಇತ್ತು. ಇವನ manuunath dandin ಅವನ ಜೊತೆಗೆ ಸುಮಾರು ಸ ಟೆನ್ ಲ್ಯಾಕ್ಸ್ ಅಷ್ಟು ಅವ್ರ ಜೊತೆ ಅವನದು ಫೈನಾನ್ಷಿಯಲ್ ವ್ಯವಹಾರ ಇತ್ತು.
ಬಡ್ಡಿ ವ್ಯವಹಾರ ಮಾಡ್ತಾ ಇತ್ತು.
ಹೌದು.
ಅಸಲಿಗೆ ಓಂ ನಗರದಲ್ಲಿ ನಿವೃತ್ತ ಶಿಕ್ಷಕಿ ಗಿರಿಜಾ ನಡೂರ್ಮಠ ಅವರನ್ನು ಅವರದ್ದೇ ಕೆಂಪು ಬಣ್ಣದ ಓಡ್ನಿಯಿಂದ ಕೊರಳಿಗೆ ಬಿಗಿದು ಡಿಸೆಂಬರ್ ಹನ್ನೊಂದರ ಮಧ್ಯಾಹ್ನ ಹನ್ನೆರಡು ನಲವತ್ತೈದರ ಸುಮಾರಿಗೆ ಹತ್ಯೆ ಮಾಡಿ ಪರಾರಿಯಾಗಿದ್ದು Manjunath Rudrappa Dandin ಅಲಿಯಾಸ್ Dubai Manja. ಈತನಿಗೆ ಬಡ್ಡಿ ರೂಪದಲ್ಲಿ ಕೋಟೂರು ನರೇಂದ್ರದಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿದ್ದ ಗಿರಿಜಾ ಟೀಚರ್ ಹಣ ನೀಡಿದ್ರು. ಈ ಹಣವನ್ನು ತನ್ನ ಪ್ರೇಮಿಯ ವಿದ್ಯಾಭ್ಯಾಸಕ್ಕಾಗಿ ಮಂಜು ಬಳಕೆ ಮಾಡಿಕೊಂಡಿದ್ದ ಎಂದು ಒಂದ್ಸಲ ದುಬೈಗೆ ಹೋಗಿ ಬರದೇ ಇದ್ದರೂ ಸೌಂಡ್ ಬಾಕ್ಸ್ ಹಚ್ಚಿ ದುಬೈ ಮಂಜನೆಂದೇ ಕರೆಸಿಕೊಳ್ಳುತ್ತಿದ್ದ ಮಂಜು ಧಾರವಾಡ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್, ಎಪಿಎಂಸಿ ಠಾಣೆಯಲ್ಲಿ ಎಂಒಬಿ ಆಗಿದ್ದಾನೆ. ತಾಯಿಯ ಊರಾದ ಅಮರಗೋಳದಲ್ಲಿದ್ದು ಆಟೋ ಮತ್ತು ಶಾಮಿಯಾನ ನಡೆಸುತ್ತಿದ್ದಾನೆ. ತಾನು ಇಷ್ಟಪಟ್ಟು ಮದುವೆಯಾಗಿದ್ದ ಹುಡುಗಿಯನ್ನ ಫಿಸಿಯೋಥೆರಪಿ ಡಾಕ್ಟರ್ ಮಾಡಲು ಗಿರಿಜಾ ಟೀಚರ್ ಕಡೆಯಿಂದ ಹಣ ಪಡೆದಿದ್ದ. ಅನ್ಯ ಕೋಮಿನ ಮಡದಿಯನ್ನ ಡಾಕ್ಟರ್ ಕೂಡ ಮಾಡಿ ಅವಳಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಸೇರಿಸಿಯೂ ಬಿಟ್ಟ. ಅಷ್ಟೇ, ಆಕೆ ತಗಾದೆ ತೆಗೆಯತೊಡಗಿದಳು. ಎರಡು ಮನೆಯಲ್ಲಿ ಜಗಳಗಳಾದವು. ಕೊನೆಗೆ ಆಕೆ ಕೊರಳೊಡ್ಡಿದ್ದವಳು ಕೈಕೊಟ್ಟು ಹೊರಟು ಬಿಟ್ಟಳು. ಸಾಲ ಮಾತ್ರ ದುಬೈ ಮಂಜುನ ಕೊರಳಿಗೆ ಬಿದ್ದಿತ್ತು. ದುಬೈ ಮಂಜುಗೆ ದಿನೇ ದಿನೇ ಸಾಲದ ಒತ್ತಡ ಹೆಚ್ಚಾಗುತ್ತಿತ್ತು. ಫಿಸಿಯೋಥೆರಪಿ ಡಾಕ್ಟರ್ ಕೈಕೊಟ್ಟ ಕೆಲವೇ ದಿನಗಳಲ್ಲಿ ದುಬೈ ಮತ್ತೊಬ್ಬಳ ಬೆನ್ನಿಗೆ ಆನಿಕೊಂಡಿದ್ದ. ಮೊದಲ ಪ್ರೀತಿಯ ತಿರಸ್ಕಾರದ ನಡುವೆ ಹೊಸ ಪ್ರೀತಿಯ ಆರಂಭವೂ ಜೋರಾಗಿಯೇ ನಡೆದಿತ್ತು. ಸೇಮ್ ಟೈಮಲ್ಲಿ ಗಿರಿಜಾ ಟೀಚರ್ ಫೋನ್ ಕಾಲ್ ಹೆಚ್ಚಾಗಿತ್ತು. ಅವತ್ತು ಡಿಸೆಂಬರ್ ಹತ್ತು. ಗಿರಿಜಾ ಟೀಚರ್ಗೆ Dubai manju ಕಾಲ್ ಮಾಡಿ, ನಿಮಗೆ ಹದಿನಾಲ್ಕು ಲಕ್ಷ ರೂಪಾಯಿ ಕೊಡ್ತೇನೆ, ವ್ಯವಹಾರ ಮುಗಿಸೋಣ ಎಂದು ಹೇಳ್ತಾನೆ. ಅವತ್ತು ಬೆಂಗಳೂರಿನಲ್ಲಿದ್ದ ಟೀಚರ್ ಮೂರು ದಿನ ಬರ್ತೇನೆ, ಮನೆಗೆ ಹನ್ನೊಂದು ಗಂಟೆಗೆ ಬಾ ಎಂದು ಹೇಳಿದ್ದಾರೆ. ಅವತ್ತು ಡಿಸೆಂಬರ್ ಹನ್ನೊಂದು ಸುಮಾರು ಹನ್ನೆರಡು ನಲವತ್ತೈದರ ವೇಳೆಗೆ ಆಕ್ಟಿವಾ ವಾಹನದಲ್ಲಿ ತನ್ನೊಂದಿಗೆ ಮತ್ತೊಬ್ಬನನ್ನ ಕರೆದುಕೊಂಡು ಮಂಜ ಬಂದಿದ್ದಾನೆ. ಟೀಚರ್ ಮನೆಯಿಂದ ಮರಳಿ ಕಳಿಸಿ ಟೀಚರ್ಗೆ ಆತ ಹಣ ತರಲು ಹೋಗಿದ್ದಾನೆ ಎಂದು ನಂಬಿಸಿದ್ದಾನೆ. ಅಲ್ಲಿಯೇ ಕೂತ ಮಂಜು ಕೆಲ ಸಮಯದ ನಂತರ ಟೀಚರ್ಗೆ ಕುಡಿಯಲು ನೀರು ಕೊಡಿ ಎಂದು ಕೇಳ್ತಾನೆ. ಆಕೆ ಎದ್ದಿದ್ದೇ ತಡ, ಟೀಚರ್ ಕೊರಳಲ್ಲಿದ್ದ ಕೆಂಪು ಬಣ್ಣದ ಓಡ್ನಿಯಿಂದ ಉಸಿರು ನಿಲ್ಲಿಸಿ ಅಲ್ಲಿಂದ ಟೀಚರ್ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಅದರ ಸಮೇತ ಮನೆಗೆ ಚೀಲಕ ಹಾಕಿ ಗೇಟಿಗೆ ಬೀಗ ಹಾಕಿ ಪರಾರಿಯಾಗಿರ್ತಾನೆ. ಇದು ಮುಗಿದು ಬರೋಬ್ಬರಿ ಐದನೆಯ ದಿನಕ್ಕೆ ಪೊಲೀಸರಿಗೆ ಮಹಿಳೆಯೋರ್ವಳು ಹೃದಯಾಘಾತದಿಂದ ಸಾವಿಗೀಡಾಗಿದ್ದಾಳೆ ಮತ್ತು ಆಕೆಯ ದೇಹ ವಾಸನೆ ಬರುತ್ತಿದೆ ಎಂದು ಗೊತ್ತಾಗತ್ತೆ. ತಡೆ ಮಾಡದೆ ಪೊಲೀಸರು ಶವವನ್ನು ಆಸ್ಪತ್ರೆಗೆ ರವಾನೆ ಮಾಡಿ ಇದೊಂದು ಅಸಹಜ ಸಾವಿಂದು ಸುಮ್ಮನಾಗಿರ್ತಾರೆ. ಆದರೆ ಪೋಸ್ಟ್ ಮಾರ್ಟಂ ವರದಿಯಲ್ಲಿ ಉಸಿರುಗಟ್ಟಿ ಸಾವು ಸಂಭವಿಸಿದೆ ಎಂದು ಕಂಡುಬರುತ್ತೆ. ತಕ್ಷಣವೇ ವಿದ್ಯಾಗಿರಿ ಠಾಣೆ ಇನ್ಸ್ಪೆಕ್ಟರ್ ಸಂಗಮೇಶ್ ದಿಡಿಗ್ನಾಳ್ ಫುಲ್ ಆಕ್ಟಿವ್ ಆಗ್ತಾರೆ. ಚಾಣಾಕ್ಷ ಎಎಸ್ಐ ತಮ್ಮಾಜಿರಾವ್ ತಲ್ವಾಯಿ, ಹವಾಲ್ದಾರ್ ಬಾಬು ಪಿ ದುಮಾಳ್ ಮತ್ತು ಬಿ ಎಂ ಪಟಾತ್ ತಂಡವನ್ನು ರಚನೆ ಮಾಡಿ ಆರೋಪಿಯ ಕಾರ್ಯಾಚರಣೆಗೆ ಮುಂದಾಗ್ತಾರೆ. ನಿವೃತ್ತ ಶಿಕ್ಷಕಿ ಗಿರ್ಜಾರದ್ದು ಅಸಹಜ ಸಾವು ಎಂದು ಪೊಲೀಸರೇ ಮೊದಲೇ ಹೇಳಿದ್ದರಿಂದ ಮಿಸ್ಟರ್ ದುಬೈ ಮಂಜು ಆರಾಮಾಗಿ ತನ್ನ ಪ್ರೇಯಸಿಯೊಂದಿಗೆ ಸಮಯ ಕಳೆಯುತ್ತಿದ್ದ. ಅಷ್ಟೇ ಅಲ್ಲ, ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಆಕೆಯನ್ನ ಮದುವೆಯೂ ಆಗಿ ಮನೆಗೆ ಬರುತ್ತಿದ್ದ ವೇಳೆಯಲ್ಲಿಯೇ ನಿಜವಾದ ಬೀಗರು ಆತನ ಮನೆಯಂಗಳದಲ್ಲಿ ಬಿಡಾರ ಹೂಡಿದ್ದರು. ಇದು ಗೊತ್ತಾಗಿದ್ದೇ ತಡ ಬೇರೆ ಜಾಗ ಆರಿಸಿಕೊಂಡು ಕಣ್ಮರೆಯಾಗಿದ್ದ. ಆ ಜಾಗ ಮತ್ತು ಆತನ ಬಂಧನ ಹೇಗಾಯಿತು, ಇಲ್ಲಿದೆ ನೋಡಿ big exclusive video. Manjunath Dandin alias kidnap Manja alias white top Manja alias Dubai Manja ಅಂದರ್ ಆಗಿದ್ದಾನೆ. ಹತ್ಯೆಯಾದ ಟೀಚರ್ ಮೊಬೈಲ್ ಎಸ್ ಡಿ ಎಂ ಆಸ್ಪತ್ರೆಯ ಮುಂಭಾಗದಲ್ಲಿ ದೊರಕಿದೆ. ಧಾರವಾಡದ ಚಾಣಾಕ್ಷ ಪೊಲೀಸರ ಟೀಮ್ ಮುಚ್ಚಿ ಹೋಗಬೇಕಾಗಿದ್ದ ಪ್ರಕರಣವನ್ನು ಅತಿ ಚಾಣಾಕ್ಷತನದಿಂದ ಹೊರತೆಗೆಯುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಇಂತಹ ಪೊಲೀಸರಿಗೆ Karnataka voice dot com hats off ಹೇಳುತ್ತೆ.